ಆಸ್ತಿಕ ಸಜ್ಜನರೇ, ಇದು Kshema Marga. ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವ ಮಾತಿದೆ. ಧರ್ಮ ಸೂಕ್ಷ್ಮಗಳನ್ನು ಅರ್ಥೈಸಿಕೊಂಡು ಅದಕ್ಕೆ ಪೂರಕವಾಗಿ ನಾವು ಬದುಕಿದರೆ ನಿಜವಾದ ಧರ್ಮದ ಪಾಲನೆಯಾಗುತ್ತದೆ. ಧರ್ಮವನ್ನು ರಕ್ಷಿಸುವ ಕಾರ್ಯವು ನಮ್ಮಿಂದಾದರೆ ನಮ್ಮಿಂದ ರಕ್ಷಿತವಾದ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ತಂದೆ ಮತ್ತು ಮಗನ ಸಂಬಂಧದ ಧರ್ಮಸೂಕ್ಷ್ಮವನ್ನು ದೇವಗುರು ಬೃಹಸ್ಪತ್ಯಾಚಾರ್ಯರ ಮಗನಾದ ಕಚನು ಜಗತ್ತಿಗೆ ತಿಳಿಸಿದ್ದಾನೆ. ಅದನ್ನು ತಿಳಿಯುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ನಾವೆಲ್ಲ ದೇವದಾನವರ ಮಧ್ಯೆ ನಡೆದ ಯುದ್ಧದ ಬಗ್ಗೆ ಪುರಾಣಗಳ ಮೂಲಕ ಪಂಡಿತೋತ್ತಮರ ಮುಖವಾಣಿಯಿಂದ ಕೇಳಿದ್ದೇವೆ. ಈಗ ಪ್ರಸ್ತುತ ಲೌಕಿಕದಲ್ಲಿ ನಡೆದಿರುವ ದೇವದಾನವರ ಯುದ್ಧವನ್ನು ಸಾಕ್ಷಾತ್ ನಮ್ಮ ಕಣ್ಣಿಂದಲೇ ನೋಡುತ್ತಿದ್ದೇವೆ. ಯುಗ ಯುಗಗಳಿಂದ ದೇವದಾನವರ ಮಧ್ಯೆ ಯುದ್ಧವು ನಿರಂತರವಾಗಿ ನಡೆದುಕೊಂಡೇ ಬಂದಿದೆ ಮತ್ತು ಜಗತ್ ಪ್ರಳಯದವರೆಗೂ ಅದು ಮುಂದುವರೆದೇ ಇರುತ್ತದೆ. ದೇವತೆಗಳ ಸಂಖ್ಯೆ ಕಡಿಮೆ, ದಾನವರ ಸಂಖ್ಯೆ ಹೆಚ್ಚಾದರೂ ಲೋಕ ಕಲ್ಯಾಣ ಮಾರ್ಗದಿಂದ ದೇವತೆಗಳು ಧರ್ಮವನ್ನು ಸಂರಕ್ಷಿಸುತ್ತಿರುವುದರಿಂದ, ಆ ಧರ್ಮವು ದೇವತೆಗಳ ರಕ್ಷಣೆಗೆ ನಿಂತಿದ್ದರಿಂದ ಸಂಖ್ಯೆಯಲ್ಲಿ ವಿರಳರಾದ ಧರ್ಮಸಾಧಕ ಜೀವರು ಬದುಕುಳಿದಿದ್ದಾರೆ. ದಾನವರು ಧರ್ಮವನ್ನು ತಿಳಿದಿರುತ್ತಾರೆ, ಆದರೆ ಅದನ್ನು ತಮ್ಮ ಸ್ವಾರ್ಥಕ್ಕಾಗಿ ಮಾತ್ರ ಬಳಸುತ್ತಾರೆ. ಉದಾಹರಣೆಗೆ, ಮುಂಬೈನಲ್ಲಿ ಹೋಟೆಲ್ ಮೇಲೆ ದಾಳಿ ಮಾಡಿ ಹಲವರನ್ನು ನಿರ್ದಾಕ್ಷಿಣ್ಯವಾಗಿ ನಿರ್ದಯವಾಗಿ ಕೊಂದು ಅಟ್ಟಹಾಸ ಮೆರೆದವನು ಬಂಧಿತನಾದಾಗ ಬಂಧಿಸಿದವರು ತಮಗೆ ಕಿರುಕುಳವಾಗದಂತೆ ನಡೆದುಕೊಳ್ಳಬೇಕೆಂದು ವಾದಿಸುತ್ತಾನೆ. ತನ್ನ ಅಂತಹ ವಾದಕ್ಕೆ ಸಮರ್ಥನೆಗಾಗಿ ಮಾನವ ಧರ್ಮದ ಬಗ್ಗೆ ಉಲ್ಲೇಖಿಸುತ್ತಾನೆ. ಅಂಥವನ ವಾದಕ್ಕೆ ಕಾನೂನು ರೀತ್ಯ ವ್ಯವಹಾರ ನಡೆಯುವುದು ಅದಕ್ಕೊಂದಿಷ್ಟು ವರ್ಷ. ಮಾಲಿ ಸುಮಾಲಿ ಎಂಬ ದಾನವರು ದೇವತೆಗಳೊಂದಿಗಿನ ಯುದ್ಧದಲ್ಲಿ ಸೋತು ಓಡಿ ಹೋಗುತ್ತಿದ್ದಾಗ ನಾರಾಯಣನು ಚಕ್ರ ಹಿಡಿದು ಬಂದು ನಿಮ್ಮಿಬ್ಬರನ್ನು ಕೊಲ್ಲದೆ ಬಿಡುವುದಿಲ್ಲ ಅನ್ನುತ್ತಾನೆ. ತಮ್ಮ ಜೀವಕ್ಕೆ ಅಪಾಯವೆರಗಿದಾಗ ಮಾಲಿ ಸುಮಾಲಿಯರು ನಾರಾಯಣನಿಗೆ ಕ್ಷಾತ್ರಧರ್ಮದ ಬಗ್ಗೆ ಮಾತನಾಡಿ ಸೋತು ಓಡಿ ಹೋಗುವವರನ್ನು ವಧಿಸುವುದು ಕ್ಷಾತ್ರಧರ್ಮಕ್ಕೆ ವಿರುದ್ಧವಾದದ್ದು ಅಂತ ಹೇಳುತ್ತಾರೆ. ಆಗ ನಾರಾಯಣ, ನಾನು ಕ್ಷತ್ರಿಯನೂ ಅಲ್ಲ, ಧರ್ಮ ಅರಿತ ಬ್ರಾಹ್ಮಣನೂ ಅಲ್ಲ, ದೇವತೆಗಳು ನನ್ನಲ್ಲಿ ಶರಣಾಗತರಾಗಿದ್ದಾರೆ, ಅವರನ್ನು ಕಾಪಾಡುವುದು ನನ್ನ ಹೊಣೆ ಅಂತ ಹೇಳಿ ಅವರನ್ನು ವಧಿಸುತ್ತಾನೆ. ಇದು ಜಗದೊಡೆಯನ ಕಾನೂನು. ಆತನ ಕಾನೂನಿಗೆ ನಿಯಮಕ್ಕೆ ಆತನೇ ನಿರ್ಣಾಯಕ. ಆತನನ್ನು ಬಂಧಿಸಲು ಅಥವಾ ಆತನ ವಿರುದ್ಧ NBW ಹೊರಡಿಸಲು ಆಗುವುದಿಲ್ಲ. ಆತನ ವಿರುದ್ಧ ಮೇಲ್ಮನವಿಗೆ ಪ್ರಾಧಿಕಾರವೇ ಇಲ್ಲ.
ಹಿರಣ್ಯಕಶಿಪು ಕೂಡ ಸಾವನ್ನು ಗೆಲ್ಲಲು ಬ್ರಹ್ಮದೇವರನ್ನೇ ಕುರಿತು ತಪಸ್ಸು ಮಾಡುತ್ತಿದ್ದ. ಅವನಂತೆಯೇ ನಮುಚಿಯು ಕೂಡ ಒಣಗಿರುವ ಅಥವಾ ಒದ್ದೆಯಾಗಿರುವ ಪದಾರ್ಥದಿಂದ ತನಗೆ ಸಾವು ಬರಬಾರದೆಂದು ಧರ್ಮ ಮಾರ್ಗದಲ್ಲಿಯೇ ತಪಸ್ಸು ಮಾಡಿ ವರ ಪಡೆದಿದ್ದ. ಆ ವರವನ್ನು ವಿಧ್ವಂಸಕ ಕಾರ್ಯಕ್ಕೆ ಬಳಸಲಿರುವ ಅವನ ಉದ್ದೇಶವು ಈಡೇರದಿರಲು ಒಣಗಿರದ ಮತ್ತು ಒದ್ದೆಯಾಗಿರದ ಸಮುದ್ರದ ನೊರೆಯಿಂದಲೇ ಇಂದ್ರನು ನಮುಚಿಯನ್ನು ಸಂಹರಿಸಿದನು. ಸದ್ಧರ್ಮಕ್ಕೆ ಮಾತ್ರ ಜಯವಿದೆ ಅನ್ನುವುದನ್ನು ಇಂಥ ಅನೇಕ ಘಟನೆಗಳು ನಮಗೆ ತಿಳಿಸುತ್ತವೆ. ಇಂದ್ರನು ಬಲಿಯನ್ನು ತನ್ನ ವಜ್ರಾಯುಧದಿಂದ ಪ್ರಹಾರ ಮಾಡಿ ಕೊಂದೇ ಬಿಟ್ಟ. ಆದಾಗ್ಯೂ ಬಲಿಯು ಮತ್ತೆ ಬದುಕಿ ಬಂದಾಗ ಇಂದ್ರನು ಸುರಗುರು ಬೃಹಸ್ಪತ್ಯಾಚಾರ್ಯರಲ್ಲಿ ಚರ್ಚೆಗೆ ಇಳಿದು, ಸತ್ತ ದಾನವರೆಲ್ಲ ಮತ್ತೆ ಮತ್ತೆ ಹುಟ್ಟಿ ಬರುವಂತಿದ್ದರೆ ಅಂಥ ಒಂದು ವಿದ್ಯೆಯನ್ನು ನೀವೇಕೆ ಕಲಿಯಲಿಲ್ಲ? ಆ ವಿದ್ಯೆಯು ಶುಕ್ರಾಚಾರ್ಯರಿಗೆ ತಿಳಿದಿದೆ ಅಂತ ಬೃಹಸ್ಪತ್ಯಾಚಾರ್ಯರಲ್ಲಿ ಹೇಳಿದಾಗ, ಸತ್ತವರೆಲ್ಲರೂ ಬದುಕುವಂತಾದರೆ ಕಾಲವು ಓಡಲಾರದು, ಅದು ದೈವ ನಿಯಮದ ವಿರುದ್ಧ, ಅದನ್ನು ನಾವು ಅನುಸರಿಸಬಾರದು ಅಂತ ಬೃಹಸ್ಪತ್ಯಾಚಾರ್ಯರು ಇಂದ್ರನಿಗೆ ಹೇಳುತ್ತಾರೆ. ಶತ್ರುಗಳಲ್ಲಿರುವ ಎಲ್ಲ ಅಸ್ತ್ರಗಳು ನಮ್ಮಲ್ಲಿಯೂ ಇರಬೇಕು, ಇಲ್ಲದಿದ್ದರೆ ನಾವು ಭಯಮುಕ್ತರಾಗಲಾರೆವು ಅಂತ ಇಂದ್ರನು ವಾದಿಸುತ್ತಾನೆ. ಈಗಿನ ಮೋದಿ ನೇತೃತ್ವದ ಭಾರತ ಸರ್ಕಾರ ಕೂಡ ಅನೇಕ ಬಗೆಯ ಯುದ್ಧಾಸ್ತ್ರಗಳನ್ನು ಸ್ವತಃ ಉತ್ಪಾದಿಸುತ್ತಿದೆ ಮತ್ತು ಖರೀದಿಸುತ್ತಲೂ ಇದೆ. ಇದರಿಂದಾಗಿಯೇ ಶತ್ರು ರಾಷ್ಟ್ರಗಳು ಬಾಲಮುದುರಿಕೊಂಡಿವೆ. ಹಾಗಂತ ಅಸ್ತ್ರಶಸ್ತ್ರಗಳನ್ನು ತೋರಿಸಿ ಯುದ್ಧವನ್ನೇ ಹೂಡಿದರೆ ಅದರ ದುಷ್ಪರಿಣಾಮಕ್ಕೆ ಈಗ ನಡೀತಿರ್ತಕ್ಕಂಥ ಉಕ್ರೇನು, ಪ್ಯಾಲೆಸ್ತೀನು, ಇಸ್ರೇಲ್ ಮಧ್ಯೆ ಇವೆಲ್ಲ ಯುದ್ಧಗಳು ನಡೆದವು, ಇವೆಲ್ಲ ತಾಜಾ ಉದಾಹರಣೆಗಳು. ಮನೆ, ಮಠ, ಆಸ್ತಿ, ಹೆಂಡತಿ, ಮಕ್ಕಳನ್ನು ಕಳೆದುಕೊಂಡು ನಿರಾಶ್ರಿತರಾಗಿ ಬದುಕಬೇಕಾಗುತ್ತದೆ. ಭಾರತದ ಜನಗಳಿಗೆ ಅಂಥ ದುಸ್ಥಿತಿ ಬರಲೆಂದು ಬಯಸುತ್ತಿರುವ ದಾನವರು ಶತ್ರು ರಾಷ್ಟ್ರಗಳೊಡನೆ ಭಾರತವು ಯುದ್ಧಕ್ಕೆ ಇಳಿಯಲಿ ಅಂತ ಪ್ರಚೋದನೆಯ ಮಾತುಗಳನ್ನು ಹೇಳುತ್ತಲೇ ಇದ್ದಾರೆ. ಇಂದ್ರನ ಮಾತಿಗೆ ಬೆಲೆ ಕೊಟ್ಟು ಬೃಹಸ್ಪತ್ಯಾಚಾರ್ಯರು ಸುರರ ಸುರಕ್ಷತೆಗಾಗಿ ತಮ್ಮ ಸ್ವಂತ ಮಗನಾದ ಕಚನನ್ನು ಶತ್ರುವಿನ ಬಳಿಗೆ ಕಳಿಸಿ ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿತು ಬರಲು ಆಜ್ಞಾಪಿಸುತ್ತಾರೆ. ದೇವಗುರು ಬೃಹಸ್ಪತ್ಯಾಚಾರ್ಯರ ಮಗನಾದ ಕಚನು ಕುಶಾಗ್ರಮತಿಯಾಗಿದ್ದ, ಸಹನೆ, ಇಂದ್ರಿಯ ನಿಗ್ರಹವನ್ನು ಜಯಿಸಿದ್ದ ಯುವಕನಾಗಿದ್ದ, ಸ್ಫುರದ್ರೂಪಿಯಾಗಿದ್ದ.
ದೈತ್ಯಗುರು ಶುಕ್ರಾಚಾರ್ಯರಿಗೆ ದೇವಯಾನಿ ಎಂಬ ಮಗಳೊಬ್ಬಳಿದ್ದಳು. ಆಕೆಯು ಕಚನನ್ನು ನೋಡಿದರೆ ಆತನನ್ನು ವಿವಾಹವಾಗ ಬಯಸುತ್ತಾಳೆ. ಮಗಳ ಮೇಲಿನ ಮಮತೆಯಿಂದ ದೈತ್ಯಗುರು ಕಚನಿಗೆ ಸಂಜೀವಿನಿ ವಿದ್ಯೆ ಕಲಿಸುತ್ತಾನೆ ಅನ್ನುವುದರಲ್ಲಿ ಬೃಹಸ್ಪತ್ಯಾಚಾರ್ಯರಿಗೆ ಭರವಸೆ ಇತ್ತು. ಕಚನು ಶುಕ್ರಾಚಾರ್ಯರ ಆಶ್ರಮಕ್ಕೆ ಹೋಗಿ ಅವರನ್ನು ಕಂಡು ತಮ್ಮಲ್ಲಿ ವಿದ್ಯೆ ಕಲಿಯಲು ಬಂದಿರುವುದಾಗಿ ತನ್ನ ಪರಿಚಯ ಹೇಳಿಕೊಂಡಾಗ ಶುಕ್ರಾಚಾರ್ಯರು ಒಂದು ಬಾರಿ ವಾರೇ ನೋಟದಿಂದ ಅನುಮಾನಾಸ್ಪದವಾಗಿ ಕಚನನ್ನು ನೋಡಿದರು. ಇವನ ತಂದೆ ಬೃಹಸ್ಪತ್ಯಾಚಾರ್ಯರು ಕಲಿಸದೇ ಇರುವ ವಿದ್ಯೆ ಅಂದರೆ ನನ್ನಲ್ಲಿರುವ ಮೃತ ಸಂಜೀವಿನಿ ವಿದ್ಯೆ ಮಾತ್ರ, ಅದನ್ನೇ ಕಲಿಯಲು ಬಂದಿರಬಹುದೇ ಅಂತ ಅನುಮಾನಿಸಿ ನೋಡಿ, ನನ್ನ ಮಕ್ಕಳಾದ ಷಂಡಾಮರ್ಕರಿಗೆ ನಾನು ಅದನ್ನು ಕಲಿಸಿಲ್ಲ, ಇನ್ನು ಇವನಿಗೆ ಕಲಿಸುವನೇ ಅಂತ ಮನದಲ್ಲೇ ಅಂದುಕೊಂಡರು. ಕಚನೂ ಕೂಡ ನೇರವಾಗಿ ಶುಕ್ರಾಚಾರ್ಯರಿಗೆ ಸಂಜೀವಿನಿ ವಿದ್ಯೆಯನ್ನು ಕಲಿಯಲು ತಮ್ಮಲ್ಲಿ ಬಂದಿರುವುದಾಗಿ ಹೇಳುವಂತಿರಲಿಲ್ಲ. ತಂದೆಯ ಬಳಿ ಕಲಿತದ್ದನ್ನೇ ಮತ್ತೊಮ್ಮೆ ಮತ್ತೊಬ್ಬ ಗುರುವಿನಲ್ಲಿ ಬೇರೊಂದು ವಿಧದಲ್ಲಿ ಕಲಿಯಲು ಬಂದಿದ್ದೇನಂತ ಹೇಳಿಕೊಂಡ. ದೈತ್ಯ ಗುರುವಿನ ಮಗಳು ದೇವಯಾನಿಯು ಕಚನನ್ನು ನೋಡಿದ ಕೂಡಲೇ ಮೋಹಿತಳಾದಳು. ಶುಕ್ರಾಚಾರ್ಯರ ಗಂಡು ಮಕ್ಕಳಾದ ಷಂಡಾಮರ್ಕರು ಬೇರೆ ಕಾರ್ಯದ ನಿಮಿತ್ತ ದೂರದ ಊರಿನಲ್ಲಿದ್ದರು. ಮಗಳಾದ ದೇವಯಾನಿಗೆ ಶುಕ್ರಾಚಾರ್ಯರು ಕಚನಿಗೆ ಉಳಿದುಕೊಳ್ಳಲು ಸ್ಥಳ ಮತ್ತು ದಿನನಿತ್ಯದಲ್ಲಿ ಮಾಡಬೇಕಾದ ಕೆಲಸಗಳ ಬಗ್ಗೆ ತಿಳಿಸಲು ಸೂಚಿಸಿದರು. ದೇವಯಾನಿಯನ್ನು ನೋಡಿದ ಕಚನಿಗೆ ನನ್ನ ಕಾರ್ಯ ಸಾಧನೆಗೆ ದೇವಯಾನಿಯೇ ಬಾಧಕಳಾಗುವಳೆ ಅಂತ ಅನ್ನಿಸಿತು. ಆದರೆ ಛಲವಂತನಾಗಿದ್ದ ಕಚ ಇಂದ್ರಿಯ ನಿಗ್ರಹದಲ್ಲಿ ಪಾರಮ್ಯವನ್ನು ಹೊಂದಿದ್ದ. ಅಸುರಗುರು ಕಚನನ್ನು ಪರೀಕ್ಷಿಸುವ ಉದ್ದೇಶದಿಂದ ಒಂದು ವರ್ಷವಾದರೂ ಕೂಡ ಯಾವ ವಿದ್ಯೆಯನ್ನು ಹೇಳಿಕೊಡಲಿಲ್ಲ. ಕಚನು ಸೈರಣೆಯಿಂದ ಗುರುಕುಲದ ಎಲ್ಲ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡುವುದರಲ್ಲೇ ನಿರತನಾಗಿದ್ದ. ಯಾವುದೇ ನ್ಯೂನತೆ ಆಗದಂತೆ ಎಚ್ಚರ ವಹಿಸಿದ್ದ. ಅಸುರರೆಲ್ಲ ಕಚನ ಕಾರ್ಯದಲ್ಲಿ ವಿಘ್ನಗಳು ಉಂಟಾಗುವಂತೆ ಅಡೆತಡೆ ಮಾಡುತ್ತಲೇ ಇರುವುದನ್ನು ಶುಕ್ರಾಚಾರ್ಯರು ಗಮನಿಸಿಯೂ ಇದ್ದರು. ಕಚನ ಮೇಲೆ ಶುಕ್ರಾಚಾರ್ಯರ ಒಂದು ಅನುಮಾನದ ದೃಷ್ಟಿ ಮುಂದುವರೆದಿತ್ತು. ಒಂದು ದಿನ ದೇವಯಾನಿಯು ತಾನು ಕಚನನ್ನು ಪ್ರೀತಿಸುವ ವಿಷಯವನ್ನು ಕಚನಿಗೆ ಹೇಳಿದಳು ಮತ್ತು ತನ್ನ ಮತ್ತು ಕಚನ ವಿವಾಹಕ್ಕೆ ತನ್ನ ತಂದೆಯಿಂದಾಗಲಿ ಅಥವಾ ಕಚನ ತಂದೆಯಿಂದಾಗಲಿ ಅಥವಾ ಇನ್ಯಾರಿಂದಲಾದರೂ ವಿರೋಧ ಬಂದರೆ ಬೇರೊಂದು ಸ್ಥಳಕ್ಕೆ ಹೋಗಿ ಪಾಠಶಾಲೆ ಆರಂಭಿಸಿ ಬದುಕೋಣ ಅಂತಲೂ ಸೂಚಿಸಿದಳು. ದೇವಯಾನಿಯ ಮಾತಿಗೆ ಕಚನು, ನಾನು ನಿನ್ನ ತಂದೆಯಿಂದ ಒಂದು ವಿಶೇಷ ವಿದ್ಯೆ ಕಲಿಯಲು ಬಂದಿದ್ದೇನೆ, ಅದನ್ನು ಸಾಧಿಸಿದ ಮೇಲೆ ಆ ಬಗ್ಗೆ ಯೋಚಿಸೋಣ ಅಂದಾಗ ದೇವಯಾನಿಗೆ ಆನಂದವಾಯಿತು. ನನ್ನ ತಂದೆಗೆ ಹೇಳಿ ಆ ವಿಶೇಷ ವಿದ್ಯೆ ಕಲಿಸಲು ತಿಳಿಸಲೇ ಅಂತ ಕೇಳಿದಳು. ಅದಕ್ಕೆ ಕಚನು, ಈಗಲೇ ಬೇಡ, ನಿನ್ನ ತಂದೆ ನನ್ನನ್ನು ಇನ್ನೂ ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದಾನೆ, ಗೊತ್ತಾದರೆ ನನ್ನನ್ನು ಹೊರದಬ್ಬಬಹುದು, ಅದಕ್ಕೆ ಕಾಲವೇನೂ ಪಕ್ವವಾಗಿಲ್ಲ ಅನ್ನುತ್ತಾನೆ. ದೇವಯಾನಿಯು ಕಚನ ಮಾತನ್ನು ಗಮನದಲ್ಲಿಟ್ಟುಕೊಂಡು ತಂದೆಯ ಬಳಿ ವಿದ್ಯೆಯ ಬಗ್ಗೆ ಪ್ರಸ್ತಾಪ ಮಾಡದೇ ಇರುತ್ತಾಳೆ.
ಹೀಗೆ 3 ವರ್ಷ ಕಳೆದಿವೆ. ವಿದ್ಯೆಯೂ ಇಲ್ಲ, ನೈವೇದ್ಯವೂ ಇಲ್ಲ. ಅಸುರನಾದ ವೃಷಪರ್ವನಿಗೆ ಕಚನು ದೇವಗುರುವಿನ ಮಗನೆಂದು ತಿಳಿದು ಶುಕ್ರಾಚಾರ್ಯರನ್ನು ಕಂಡು ಕಚನು ಶತ್ರುಪಕ್ಷದವನಾಗಿದ್ದರಿಂದ ಅವನನ್ನು ಹೊರಗಟ್ಟಲು ಸೂಚಿಸಿದಾಗ, ವಿದ್ಯೆ ಕಲಿಯಲು ಬಂದವರಿಗೆ ವಿದ್ಯಾದಾನ ಮಾಡಬೇಕು, ಕಲಿಕೆಯಲ್ಲಿ ಸ್ಪರ್ಧೆ ಇದ್ದರೇನೆ ಲೋಕಕ್ಕೆ ಹಿತ, ಅದಲ್ಲದೆ ಅವನಿಗೆ ನನ್ನ ಬಳಿ ಕಲಿಯಬೇಕಾದಂಥ ಯಾವ ವಿದ್ಯೆಯೂ ಇಲ್ಲ. ಕಚನ ತಂದೆ ಬೃಹಸ್ಪತಿಗೆ ಗೊತ್ತಿರದ ವಿದ್ಯೆ ನನ್ನಲ್ಲಿದೆ, ಅದನ್ನು ಕಲಿಯಲು ಅವನು ಬಂದಿರುವನು ಹೇಗೆ ಎಂಬ ಬಗ್ಗೆ ಅವನನ್ನು ನಾನು ಇನ್ನೂ ಅನುಮಾನದ ದೃಷ್ಟಿಯಿಂದಲೇ ಪರೀಕ್ಷಿಸುತ್ತಲೇ ಇದ್ದೇನೆ ಅಂತ ಹೇಳಿದರು. ಕಚನನ್ನು ಹೊರಹಾಕುವಿರೋ ಇಲ್ಲ ನಾನೇ ಅವನಿಗೊಂದು ಗತಿ ಕಾಣಿಸಲೇ ಅಂತ ವೃಷಪರ್ವ ಒರಟಾಗಿ ನುಡಿದಾಗ ಶುಕ್ರಾಚಾರ್ಯರು ವೃಷಪರ್ವನನ್ನು ಬೈದು ಆಚೆ ಕಳಿಸುತ್ತಾರೆ. ಒಂದು ದಿನ ಕಚನು ಗುರು ಕಾರ್ಯ ನಿಮಿತ್ತ ಊರಾಚೆ ಹೋದವನು ಮರಳಿ ಬರುವಾಗ ವೃಷಪರ್ವನ ಆಳುಗಳು ಕಚನನ್ನು ಕೊಡಲಿಯಿಂದ ಕಚ ಕಚ ಕೊಚ್ಚಿ ಹಾಕಿದರು. ಅಂದಿನಿಂದಲೇ ಕಚ ಕಚ ಕೊಚ್ಚಿ ಹಾಕಿದರು ಅಥವಾ ಕಚ ಕಚ ಕೊಚ್ಚಿ ಹಾಕುತ್ತೇನೆ ಎಂಬ ಮಾತುಗಳು ರೂಢಿಯಲ್ಲಿ ಬಂದವು. ಇನ್ನು ಎಷ್ಟೊತ್ತಾದರೂ ಮನೆಗೆ ಮರಳದ ಕಚನಿಗಾಗಿ ದೇವಯಾನಿಯು ಕಾತರದಿಂದ ಕಾಯುತ್ತಿದ್ದಳು. ತಳಮಳ ತಡೆಯಲಾರದೆ ತಂದೆಗೆ ಹೇಳಿ ಕಚನಿಗೆ ಏನೋ ಅಪಾಯವು ಸಂಭವಿಸಿದೆಯೇ ಹೇಗೆ ಅಂತ ಅಂಜನ ಹಚ್ಚಿ ನೋಡಲು ಕೇಳಿಕೊಂಡಳು. ಮಗಳ ಒತ್ತಾಯಕ್ಕೆ ಮಣಿದ ಶುಕ್ರಾಚಾರ್ಯರು ಆಚಮನ ಮಾಡಿ ಅಂಜನ ಹಚ್ಚಿ ನೋಡಲಾಗಿ ಕಚನು ತುಂಡು ತುಂಡಾಗಿ ತೋಳಗಳ ಹೊಟ್ಟೆ ಸೇರಿರುವುದನ್ನು ತಿಳಿದುಕೊಂಡು ಕಚನು ಸತ್ತು ಹೋಗಿದ್ದಾನೆ, ಅವನನ್ನು ಮರೆತು ಬಿಡು ಅಂತ ದೇವಯಾನಿಗೆ ಹೇಳಿದರು. ಕಚನಿಲ್ಲದೆ ನಾನು ಬದುಕಿರಲಾರೆ ಅಂತ ದೇವಯಾನಿ ಅಂದಳು. ಮತ್ತು ನಿಮಗೆ ಗೊತ್ತಿಲ್ಲದ ವಿದ್ಯೆಯೇ ಇಲ್ಲ, ಯಾವುದಾದರೂ ಮಂತ್ರ ತಂತ್ರ ಮಾಡಿಯಾದರೂ ಕಚನನ್ನು ಬದುಕಿಸಿ ತನ್ನಿ, ಇಲ್ಲದಿದ್ದರೆ ನನ್ನನ್ನು ಕಳೆದುಕೊಳ್ಳುವಿರಿ ಅಂತ ಹಠ ಹಿಡಿದಳು. ತಂದೆ ಮಗಳ ಮಧ್ಯೆ ವಾಗ್ಯುದ್ಧವಾಗಿ ಕೊನೆಗೆ ಮೃತ ಕಚನನ್ನು ಬದುಕಿಸಲಿಕ್ಕೆ ಶುಕ್ರನು ಮಧ್ಯರಾತ್ರಿಯಲ್ಲಿ ಸ್ನಾನ ಮಾಡಿ ಕುಳಿತು ವಿಧಾನಗಳನ್ನು ಪೂರೈಸಿ ಅಭಿಚಾರ ಮಂತ್ರಗಳನ್ನು ಉಚ್ಚರಿಸುತ್ತಾ ಹೋಮಕುಂಡದಲ್ಲಿ ಆಹುತಿ ಹಾಕಿ ಕಚನನ್ನು ಕೂಗಿ ಕರೆಯಲು ಕಚನು ಹೋಮಕುಂಡದ ಪಕ್ಕದಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಕಚನ ದೇಹದ ತುಂಡುಗಳನ್ನು ಕಚಕಚ ತಿಂದಿದ್ದ ತೋಳಗಳು ಹೊಟ್ಟೆ ಹರಿದ ಸ್ಥಿತಿಯಲ್ಲಿ ಸತ್ತು ಹೋಗುತ್ತವೆ. ವೃಷಪರ್ವನಿಗೆ ಕಚನು ಮತ್ತೆ ಬದುಕಿ ಬಂದದ್ದು ಗೊತ್ತಾಗಿ ಮತ್ತೊಮ್ಮೆ ಕಚನನ್ನು ಕೊಂದು ದೇಹವನ್ನು ಸುಟ್ಟು ಬೂದಿಯನ್ನು ಸಮುದ್ರದಲ್ಲಿ ಹಾಕುತ್ತಾನೆ. ಸಮುದ್ರದ ನೀರಿನಲ್ಲಿರುವ ಬೂದಿ ಕಣಗಳನ್ನು ಬೇರ್ಪಡಿಸಿ ಮತ್ತೆ ಕಚನನ್ನು ಬದುಕಿಸುವಲ್ಲಿ ಶುಕ್ರಾಚಾರ್ಯರು ಯಶಸ್ವಿಯಾಗುತ್ತಾರೆ. ಮೂರನೇ ಬಾರಿ ವೃಷಪರ್ವನು ಕಚನನ್ನು ಕೊಂದು ಅಗ್ನಿಯಲ್ಲಿ ಬೂದಿ ಮಾಡಿ ಆ ಬೂದಿಯನ್ನು ಮದ್ಯದ ಮೂಲಕ ಮತ್ತು ಆಹಾರದ ಮೂಲಕ ಶುಕ್ರಾಚಾರ್ಯರ ಹೊಟ್ಟೆಯನ್ನೇ ಸೇರುವಂತೆ ಮಾಡುತ್ತಾನೆ. ಅದು ಗೊತ್ತಾದ ಶುಕ್ರಾಚಾರ್ಯರು, ಈ ಬಾರಿ ಕಚನನ್ನು ಬದುಕಿಸುವುದು ಅಸಾಧ್ಯ ಮಗಳೇ, ನಾನು ಅಥವಾ ಕಚ ಇಬ್ಬರಲ್ಲಿ ಒಬ್ಬರು ಮಾತ್ರ ಬದುಕಬಹುದು ಅಂದಾಗ ದೇವಯಾನಿಯು ತಲೆ ಉಪಯೋಗಿಸಿ ಒಂದು ಉಪಾಯವನ್ನು ತಂದೆಯಾದ ಶುಕ್ರಾಚಾರ್ಯರಿಗೆ ಹೇಳುತ್ತಾಳೆ. ತಂದೆಯೇ, ನಿಮ್ಮ ಹೊಟ್ಟೆಯಲ್ಲಿರುವ ಕಚನಿಗೆ ಅಶರೀರ ಸ್ಮರಣೆ ಇರುತ್ತದೆ. ಕಚನಿಗೆ ಮೃತ ಸಂಜೀವಿನಿ ವಿದ್ಯೆಯನ್ನು ಬೋಧಿಸಿರಿ. ನಂತರ ಕಚನನ್ನು ಹೊರಗೆ ಬರುವಂತೆ ಮಾಡಿರಿ. ಕಚನು ಹೊರಬಂದ ನಂತರ ಸಂಜೀವಿನಿ ವಿದ್ಯೆ ಪ್ರಯೋಗಿಸಿ ನಿಮ್ಮನ್ನು ಬದುಕಿಸುತ್ತಾನೆ ಅಂದಳು. ಮಗಳ ಜಾಣತನಕ್ಕೆ ತಲೆದೂಗಿದ ಶುಕ್ರಾಚಾರ್ಯರು ಹೊಟ್ಟೆಯಲ್ಲಿರುವ ಕಚನನ್ನು ಮಾತನಾಡಿಸಿ ಪರೀಕ್ಷಿಸಿದರು. ಕಚನು ಅದಕ್ಕೆ ಸ್ಪಂದಿಸಿದನು ಮತ್ತು ಎಲ್ಲವೂ ಸ್ಮರಣೆಯಲ್ಲಿದೆ ಅಂತ ಉತ್ತರಿಸಿದನು. ಹಾಗಾದರೆ ಇಂದಿಗೆ ನಿನ್ನಲ್ಲಿಲ್ಲದ ಮೃತ ಸಂಜೀವಿನಿ ವಿದ್ಯೆಯೂ ನಿನ್ನದಾಗುತ್ತದೆ, ಇದನ್ನು ಸರಿಯಾಗಿ ಗ್ರಹಿಸು ಅಂತ ಮೃತ ಸಂಜೀವಿನಿ ವಿದ್ಯೆಯನ್ನು ಬೋಧಿಸಿ ಕಚನಿಗೆ ಶರೀರ ಪ್ರಾಣ ಬರುವಂತೆ ಮತ್ತೊಮ್ಮೆ ವಿಚಾರ ಮಂತ್ರದ ಹೋಮ ನಡೆಸಿ ಕಚನನ್ನು ಕರೆಯುತ್ತಾರೆ. ಕಚನು ಶುಕ್ರಾಚಾರ್ಯರ ಹೊಟ್ಟೆ ಸೀಳಿಕೊಂಡು ಹೊರಬರುತ್ತಾನೆ. ಶುಕ್ರಾಚಾರ್ಯರು ಸತ್ತು ಬೀಳುತ್ತಾರೆ. ಕಚನು ಮತ್ತೊಮ್ಮೆ ಹುಟ್ಟಿ ಬಂದದ್ದನ್ನು ನೋಡಿ ದೇವಯಾನಿಗೆ ಸಂತೋಷವಾಗಿ ತನ್ನ ತಂದೆಯನ್ನು ಬದುಕಿಸುವಂತೆ ಕಚನನ್ನು ವಿನಂತಿಸಲಾಗಿ ಕಚನು ಶೌಚನಾಗಿ ಅವಿಚಾರ ಹೋಮ ನಡೆಸಿ ಶುಕ್ರಾಚಾರ್ಯರನ್ನು ಬದುಕಿಸುತ್ತಾನೆ. ದೇವತೆಗಳಿಗಾಗಿ ಸ್ವಂತ ಮಗನನ್ನು ಮೃತ ಸಂಜೀವಿನಿ ವಿದ್ಯೆ ಕಲಿಯಲು ಅಪಾಯಕ್ಕೆ ಸಿಲುಕಿಸಿದ ದೇವಗುರು ಬೃಹಸ್ಪತ್ಯಾಚಾರ್ಯರ ಉದ್ದೇಶ ಈಡೇರಿದೆ. 3 ಬಾರಿ ಮರಣಿಸಿ ಸಂಜೀವಿನಿ ವಿದ್ಯೆ ಕಲಿತ ಕಚನಿಗೆ ಈಗ ಇಬ್ಬರು ತಂದೆಯರು. ಒಬ್ಬರು ಜನ್ಮ ಕೊಟ್ಟ ತಂದೆ ಬೃಹಸ್ಪತ್ಯಾಚಾರ್ಯರು, ಇನ್ನೊಬ್ಬರು ಶುಕ್ರಾಚಾರ್ಯರು. ಕಚನಿಗೆ ಮರುಜನ್ಮ ನೀಡಿ ತಮ್ಮ ಹೊಟ್ಟೆಯಿಂದ ಕಚನನ್ನು ಹೊರತಂದ ಎರಡನೆಯ ತಂದೆ. ಈಗ ಕಚನಿಗೆ ದೇವಯಾನಿ ಸಂಬಂಧದಲ್ಲಿ ಸಹೋದರಿ ಆಗುತ್ತಾಳೆ. ಈ ಮಾತನ್ನು ಸದ್ಗುರು ದೇವಗುರು ಬೃಹಸ್ಪತ್ಯಾಚಾರ್ಯರ ಪಂಡಿತ ಮಗನಾದ ಕಚನೇ ದೇವಯಾನಿಗೆ ಹೇಳಿ, ನೀನು ಇಂದಿನಿಂದ ನನ್ನ ತಂಗಿ ಅಂತ ಹೇಳುತ್ತಾನೆ. ಪುರಾಣದಲ್ಲಿ ಬರತಕ್ಕಂಥ ಇಂಥ ಅನೇಕ ಘಟನೆಗಳಿಂದ ನಾವೆಲ್ಲರೂ ಧರ್ಮ ಸೂಕ್ಷ್ಮವನ್ನು ಸರಿಯಾಗಿ ತಿಳಿದುಕೊಂಡು ಬದುಕಲು ಸಹಾಯ ಮಾಡಿದೆ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.